ನಮಸ್ತೆ ಜಮೀನ್ದಾರರಿಗೆ.
ಏನಂದೆ?
ಜಮೀನ್ದಾರರಿಗೆ ಅಂದೆ.
ನೋಡು ಚಂದ್ರು, ಇನ್ನೊಂದು ಸಾರಿ ನೀನೇನಾದ್ರೂ ನನಗೆ ಜಮೀನ್ದಾರರು ಅಂತ ಕರೆದ್ರೆ ನಾನು ನಿನ್ನನ್ನು ಕೆಲಸದಿಂದ ತೆಗೆದು ಮನೆ ಕಳಿಸ್ಬಿಡ್ತೀನಿ ಅಷ್ಟೇ. ಅಲ್ಲ ಕಣೋ, ನೀನು ನನ್ನ ಸ್ನೇಹಿತ ಅಂದ್ಮೇಲೆ ಪ್ರೀತಿಯಿಂದ ದಯಾನಂದ ಅಂತ ಕರೆದ್ರೆ ಸಾಕು.
ಚೇಚೆ, ಅದು ಹೇಗೆ ಸಾಧ್ಯ? ಎಷ್ಟೇ ಆದರೂ ನಾವು ತಮ್ಮಲ್ಲಿ ಕೆಲಸ ಮಾಡುವ ಆಳುಗಳು, ತಮಗೆ ಗೌರವ ಕೊಟ್ಟೇ ಮಾತನಾಡಿಸಬೇಕಾಗುತ್ತೆ. ಸ್ನೇಹಿತನೆಂದ ಅಭಿಮಾನದಿಂದ ನೀವು ನೀಡಿದ ಜವಾಬ್ದಾರಿಯ ಜಾಗೆಯನ್ನ ದುರುಪಯೋಗ ಪಡಿಸಿಕೊಳ್ಳುವ ಧೂರ್ತ ನಾನಲ್ಲ.
ಹೌದೇ? ನಿನಗೇನಾದ್ರೂ ಹೇಳಿಬಿಟ್ರೆ ದೊಡ್ಡ ಭಾಷಣನೇ ಪ್ರಾರಂಭ ಮಾಡ್ಬಿಡ್ತೀಯ. ಹೋಗ್ಲಿ, ಬಂದ ಕೆಲಸವೇನು ಮ್ಯಾನೇಜರ್ ಚಂದ್ರಕಾಂತ್?
ಅಲ್ಲ, ತಾವು ನನಗೆ ಚಂದ್ರು ಅಂತ ಕರೆದ್ರೆ ಸಾಕು.
ಛೇ ಛೇ.
ಮ್ಯಾನೇಜರ್ ಅಂತ ಕರೆಯುವ ಅವಶ್ಯಕತೆನೇ ಇಲ್ಲ.
ಛೇ ಛೇ, ಯಾರನ್ನು ಯಾರು ದುರುಪಯೋಗ ಪಡಿಸಿಕೊಳ್ಬಾರ್ದು. ಅದಕ್ಕಾಗಿ ನಾನು
ಹೋಗ್ಲಿ ಬಿಡಿ. ಬಾಂಬೆ ಕಂಪನಿಯಿಂದ ಆಟೋ ಕಂಪನಿಯವರು ಮಷಿನ್ಸ್ ಕಳಿಸಿದ್ದಾರೆ.
ಹೌದೇ?
ಹೌದು, ಅವರಿಗೆ 1 ಲಕ್ಷ ರೂಪಾಯಿ ಚೆಕ್ ಕಳಿಸಬೇಕಾಗಿದೆ. ರವಿ ಅವರನ್ನ ವಿಚಾರಿಸದೆ, ಅವರು ಅಣ್ಣನವರ ಹತ್ರ ಹೋಗಿ ಬನ್ನಿ ಅಂದ್ರು. ಅದಕ್ಕಾಗಿ ನಿಮ್ಮ ಹತ್ರ ಬಂದೆ.
ಅವನೊಬ್ಬ ವಿಚಿತ್ರ ಸ್ವಭಾವದವನು. ಅಲ್ಲ, ತಾನೇ ಆ ಚೆಕ್ಕಿಗೆ ಸಹಿ ಮಾಡಿ ಕಳಿಸ್ಬಿಟ್ಟಿದ್ರೆ ಮುಗಿದೋಗಿತ್ತು. ಇಷ್ಟು ಸಣ್ಣ ವಿಷಯಕ್ಕೂ ನನ್ನನ್ನೇ ಕೇಳಬೇಕೆ?
ಎಷ್ಟೇ ಆದ್ರೂ ವ್ಯವಹಾರ ನೋಡಿ. ಅಲ್ಲದೆ ಈ ಅಪಾರವಾದ ಆಸ್ತಿ ಅಂತಸ್ತಿಗೆ ತಾವೇ ಅಧಿಕಾರಿಗಳಲ್ವೇ?
ಚಂದ್ರು, ನನ್ನ ಆಸ್ತಿ ಅಂತಸ್ತಿನಲ್ಲಿ ಅರ್ಧ ಪಾಲಿನ ಅಧಿಕಾರಿ ಆ ನನ್ನ ತಮ್ಮ ರವಿ.
ನೋಡಿ, ನೀವು ಆವೇಶದಲ್ಲಿ ದುಡುಕ್ತಾ ಇದ್ದೀರಾ. ಎಷ್ಟೇ ಆದರೂ ರವಿ ನಿಮ್ಮ ಸಾಕು ತಮ್ಮ. ಒಂದೇ ರಕ್ತವನ್ನು ಹಂಚಿಕೊಂಡು ಹುಟ್ಟಿ ಬಂದ ಒಡ ಹುಟ್ಟಿದ ಸಹೋದರನೇನು ಅಲ್ವಲ್ಲ ನೀವು?
ಮಿಸ್ಟರ್ ಚಂದ್ರಕಾಂತ್, ಇನ್ನೊಂದು ಸಾರಿ ಇಂಥ ಮಾತನ್ನೇನಾದ್ರೂ ಮಾತನಾಡಿದ್ರೆ ನಾನು ಸಹಿಸಿಕೊಳ್ಳೋದಿಲ್ಲ. ನೋಡು, ರವಿ ನನ್ನ ಹೊಡ ಹುಟ್ಟಿದ ತಮ್ಮನಲ್ಲದಿದ್ರು ನಾನ್ ಪಡೆದ ಬಂಧು ರತ್ನ ಕಣೋ, ಬಂಧು ರತ್ನ. ನನ್ನ ತಾಯಿ ಸತ್ತ ಮರುಕ್ಷಣ ದಯಾನಂದ, ದಯಾನಂದ, ರವಿ ನಿನ್ನ ಹೊಡ ಹುಟ್ಟಿದವನೆಂದು ಭಾವಿಸ್ಕೋ.
ಅಣ್ಣ, ತಮ್ಮ, ಅಕ್ಕ, ತಂಗಿ ಇಲ್ಲದ ನೀನು ರವಿಯನ್ನೇ ನಿನ್ನ ಹೊಡ ಹುಟ್ಟಿದ ತಮ್ಮನೆಂದು ತಿಳಿದುಕೋ ಅಂತ ಹೇಳಿದ್ದಾಳೆ. ಒಂದು ವೇಳೆ ನಾನು ರವಿಯನ್ನ ಅನ್ಯತಾ ಭಾವಿಸಿದರೆ ಆ ನನ್ನ ಹೆತ್ತಮ್ಮನ ಆತ್ಮಕ್ಕೆ ಶಾಂತಿ ಸಿಗಲಾರದು. ನೋಡು, ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ ನಿನಗೆ, ಇನ್ನೊಂದು ಸಾರಿ ರವಿ ಮತ್ತು ನನ್ನ ಮಧ್ಯೆ ಹಗೆಯ ಹೊಗೆಯನ್ನು ಎಬ್ಬಿಸಬೇಡ. This is first and last warning.
I am very very sorry. ಅನಾಥರ ಮೇಲೆ ಅಪಾರವಾದ ಅಭಿಮಾನ, ಪ್ರೀತಿ, ವಿಶ್ವಾಸವನ್ನಿಟ್ಟ ಈ ನಿಮ್ಮ ಸಹೃದಯಕ್ಕೆ ನಾನೆಂದಿಗೂ ಚಿರಋಣಿ.
Okay okay.
ನೋಡಿ, ಈಗ ನೀವು ಆದಷ್ಟು ಬೇಗ ಚೆಕ್ಕಿಗೆ ಸಹಿ ಹಾಕೊಟ್ರೆ ನಾನು ಫ್ಯಾಕ್ಟ್ರಿಗೆ ಹೋಗ್ತೇನೆ.
ಹಾ.
ಯಾಕಂದ್ರೆ ತುಂಬಾ ಕೆಲಸಗಳಿವೆ.
ಒಂದು ನಿಮಿಷ. ಆ ಚಂದ್ರು, ತೆಗೆದುಕೋ. ಆದಷ್ಟು ಬೇಗ ನನ್ನ ತಮ್ಮ ರವಿಯನ್ನ ಊಟಕ್ಕೆ ಕಳಿಸ್ಕೊಡು.
ಆಗ ನಾನಿನ್ನು ಬರ್ತೀನಿ ಜಮೀನ್ದಾರರೇ.
ಹೋಗಿ ಬನ್ನಿ ಚಂದ್ರಕಾಂತ್.
ನಮಸ್ಕಾರ ಜಮೀನ್ದಾರೆ.
ಯಾವಾಗ ಬಂದಿಯೋ ಮೋಹನ್?
ನಿನ್ನೆ ರಾತ್ರಿನೇ ಬಂದೆ.
ಹೌದೇ?
ಹಾ.
ಹೌದು, ಯಾಕೆ ನಡೆದಿದೆ ನಿನ್ನ ವಿದ್ಯಾಭ್ಯಾಸ?
ಅದನ್ನ ಹೇಳ್ಬೇಕಂತಾನೆ ಬಂದೆ ಫ್ರೆಂಡ್. ಯಾಕೋ ನನ್ನ ಮನಸ್ಸಿಗೆ ನಿಂಗೆ ಪದೇ ಪದೇ ತೊಂದರೆ ಕೊಡೋಕೆ ಇಷ್ಟ ಆಗ್ತಿಲ್ಲ. ಹಾಗಾಗಿ ನಾನು ವಿದ್ಯಾಭ್ಯಾಸ ಇಲ್ಲಿಗೆ ನಿಲ್ಲಿಸ್ಬಿಟ್ಟು ಈ ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಯಾವ್ದಾರ ಒಂದು ಕೆಲಸ ಕೇಳಕ್ಕಂತ ಬಂದೆ.
ಹೇ, ನಿನಗೇನು ಹುಚ್ಚುಕಿಚ್ಚು ಹಿಡಿದಿದೇನೋ?
ಯಾಕೆ?
ಅಲ್ಲ ಕಣೋ, ಇಷ್ಟು ದಿನ ವಿದ್ಯಾಭ್ಯಾಸ ಮಾಡಿ ಬುದ್ಧಿವಂತನಾಗಿದ್ದೀಯಾ. ಯಾವುದಾದ್ರೂ ಸರ್ಕಾರಿ ನೌಕರಿ ಮಾಡೋದನ್ನ ಬಿಟ್ಟು ನನ್ನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳೋದಕ್ಕೆ ಬಂದಿದ್ಯಲ್ಲ, ಬುದ್ಧಿ ಇದೆಯೇನೋ ನಿನಗೆ?
ಸರ್ಕಾರಿ ನೌಕರಿ? ದಯಾನಂದ, ಲಂಚ ಲಂಚ ಅಂತ ಕೈ ಚಾಚುವ ಕೆಂಚ ಜನ ಇರ್ಬೇಕಾದ್ರೆ ನಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರಿ ನೌಕರಿ ಅಂದ್ರೆ ಏನು? ಕನಸಿನ ಮಾತು.
ಇನ್ನೊಬ್ರಿಗೆ ಬುದ್ಧಿ ಹೇಳೋದು ಬೇಡ, ಮೊದಲು ನೀನ್ ನಿಷ್ಠಾವಂತ ಅಧಿಕಾರಿ ಆಗೋದನ್ನು ಕಲ್ತ್ಕೋ. ನಿನಗೆ ಏನ್ ಬೇಕೋ ಆ ಸಹಾಯ ನಾನು ಮಾಡ್ತೀನಿ. ಒಟ್ನಲ್ಲಿ ನಂದೊಂದು ಆಸೆ ಇದೆ ಕಣೋ.
ಅದು ಏನಂತ ಹೇಳಿದ್ರೆ?
ನೀನೊಬ್ಬ ದೊಡ್ಡ ಪೊಲೀಸ್ ಆಫೀಸರ್ ಆಗ್ಬೇಕು, ನಿಷ್ಠಾವಂತ ಪೊಲೀಸ್ ಆಫೀಸರ್ ಆಗ್ಬೇಕು. ತಪ್ಪು ಯಾರೇ ಮಾಡಿರ್ಲಿ, ಹೆತ್ತ ತಂದೆ ತಾಯಿ ಆದ್ರೂ ಕೂಡ ನೀನು ಅರೆಸ್ಟ್ ಮಾಡಬೇಕು. ಅಂತ ಪೊಲೀಸ್ ಆಫೀಸರ್ ಅಧಿಕಾರಿ ಆಗ್ಬೇಕು. ನಿನಗೆ ಯಾವ ಸಹಾಯ ಬೇಕು ಕೇಳು, ನಾನು ಕೊಡ್ತೀನಿ.
ಆಯ್ತು ಫ್ರೆಂಡ್, ನೀ ಹೇಳ್ದ ಹಾಗೆ ನಾನು ಇಷ್ಟವಂತ ಪೊಲೀಸ್ ಅಧಿಕಾರಿ ಆಗಿ ಲಂಚ ಲಂಚ ಅನ್ನುವ ಕೆಂಚ ಜನಗಳಿಗೆ ಬುದ್ಧಿ ಕಲಿಸಿ, ನೀನು ಹೇಳ್ದ ಹಾಗೆ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಆಗಿ ನಾ ಬಾಳ್ತೀನಿ.
ಓಕೆ, ಒಂದು ನಿಮಿಷ. ನೋಡು, ಇದರಲ್ಲಿ 1 ಲಕ್ಷ ರೂಪಾಯಿ ಬರೆದಿದ್ದೀನಿ. ಬ್ಯಾಂಕ್ನಲ್ಲಿ ಡ್ರಾ ಮಾಡ್ಕೋ. ನಿನಗಿನ್ನೂ ಹಣದ ಸಹಾಯ ಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀನು ವಿದ್ಯಾಭ್ಯಾಸ ಬಿಡೋದು ಬೇಡ. ನನಗೆ ಬಂದು ತಿಳಿಸು, ನಾನು ನಿನಗೆ ಹಣ ಸಹಾಯ ಮಾಡ್ತೀನಿ. ಆಯ್ತಾ?
ಆಯ್ತು ಫ್ರೆಂಡ್.
ತೆಗೆದುಕೋ.
ದಯಾನಂದ, ನೀ ನನಗೆ ಸ್ನೇಹಿತ ಅಷ್ಟೇ ಅಲ್ಲ ಕಣೋ, ನನ್ನ ಪಾಲಿನ ದೇವರು.
ಫ್ರೆಂಡಿಗೆ ಸಹಾಯ ಮಾಡಿದ್ರೆ ಕಾಲಿಗೆ ಬೀಳಕ್ ಬರ್ತೀಯಲ್ಲ ನೀನು, ಎಂತ ಹುಚ್ಚ ನೀನು! ಮೊದಲು ಹೋಗಿ ವಿದ್ಯಾಭ್ಯಾಸ ಮಾಡೋದನ್ನು ಕಲ್ತ್ಕೋ, ದೊಡ್ಡ ಬುದ್ಧಿವಂತ ಆಗ್ಬೇಡ, ಆಯ್ತೇ?
ಆಯ್ತು ಫ್ರೆಂಡ್, ಈ ಋಣನ ನಾನು ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಆಗಿಯೇ ತೀರಿಸ್ತೀನಿ.
ಓಕೆ, ಹೋಗಿ ಬಾ. ಆ ಲಿಂಗಜ್ಜ, ಲಿಂಗಜ್ಜ, ಅದೇ ನನ್ನ ತಮ್ಮ ರವಿ ಊಟಕ್ಕೆ ಬರ್ತಾ ಇದ್ದಾನೆ.
ಹಾಂ ಸರಿ.
ಅವನಿಗೆ ಏನೇನ್ ಬೇಕು ಎಲ್ಲಾ ದಿನಸುಗರಿ ಊಟ ರೆಡಿ ಮಾಡ್ಬೇಕು.
ಹಾಂ, ಮಾಡ್ತೀನಿ ರೀ.
ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ.
ಹಾಂ.
ರವಿ ಬಂದ ತಕ್ಷಣ ನನಗೆ ತಿಳಿಸು.
ಹಾಂ, ಮಾಡ್ತೀನಿ ರೀ.
ನಾನು ನನ್ನ ತಮ್ಮ ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡ್ತೀವಿ.
ಓಕೆ ಓಕೆ, ಹಾಂ, ಸರಿ ಸರಿ.
ಆ?